ನಮಸ್ತೆ ಸ್ನೇಹಿತರೆ, ಎಂಬತ್ತು ವರ್ಷ ಆದರೂ ಕೂಡ ತಲೆಯಲ್ಲಿ ಒಂದೇ ಒಂದು ಬಿಳಿ ಕೂದಲು ಸಹ ಆಗೋದಿಲ್ಲ. ಕೇರಳದ ಮಹಿಳೆಯರು ಬಳಸುವಂಥ ಈ ಒಂದು ಪವರ್ಫುಲ್ ಆಯಿಲನ್ನು ನೀವು ಕೂಡ ರೆಗ್ಯುಲರ್ ಆಗಿ ಬಳಸ್ತಾ ಬರೋದ್ರಿಂದ ತಲೆಯಲ್ಲಿ ಒಂದೇ ಒಂದು ಕೂಡ ಬಿಳಿ ಕೂದಲು ಆಗೋದಿಲ್ಲ. ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಬಳಸಿರುವಂಥ ಪೌಡರ್ಗಳು ನ್ಯಾಚುರಲ್ ಡೈ ರೀತಿ ಕೆಲಸ ಮಾಡೋದ್ರಿಂದ ಕೂದಲು ಯಾವಾಗಲೂ ಕಪ್ಪಾಗಿರುತ್ತೆ, ಒಂದೇ ಒಂದು ಕೂದಲು ಕೂಡ ಬಿಳಿ ಆಗೋದಿಲ್ಲ. ಜೊತೆಗೆ ನೀವು ನೋಡಿರ್ಬೋದು, ಕೇರಳದ ಮಹಿಳೆಯರ ಕೂದಲು ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರ ಕೂದಲು ಕೂಡ ತುಂಬ ಉದ್ದವಾಗಿರುತ್ತೆ, ದಟ್ಟವಾಗಿರುತ್ತೆ, ಜೊತೆಗೆ ತುಂಬಾ ಕಪ್ಪಾಗಿರುತ್ತೆ. ಆ ಒಂದು ಸೀಕ್ರೆಟು ಖಂಡಿತವಾಗ್ಲೂ ಈ ಒಂದು ಪೌಡರ್ಗಳ ಅಂತಲೇ ಹೇಳ್ಬೋದು. ಇದನ್ನು ಎರಡು ವಿಧವಾಗಿ ನಾವು ಬಳಸ್ಕೋಬೋದು. ಯಾವ ರೀತಿಯಾಗಿ ಅಂಥೇಳಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಕೇರಳದ ಮಹಿಳೆಯರು ಬಳಸುವಂಥ ಈ ಒಂದು ಪವರ್ಫುಲ್ ಆಯಿಲನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ಒಂದು ಐರನ್ ಬಾಣಲೆನ ತೊಗೊಂಡಿದ್ದೀನಿ. ಅದರಲ್ಲಿ ಪೌಡರ್ಗಳನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಮೊದಲೇದಾಗಿ ನಾನಿಲ್ಲಿ ನಲ್ಲಿಕಾಯಿ ಪೌಡರನ್ನು ಸೇರಿಸ್ಕೋತಾ ಇದ್ದೀನಿ. ಕೂದಲನ್ನು ಕಪ್ಪಾಗಿಸಲು, ದಟ್ಟವಾಗಿ ಉದ್ದವಾಗಿ ಬೆಳೆಯುವಂತೆ ಮಾಡಲು, ಉದುರೋದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಹೊಟ್ಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಎಷ್ಟೇ ವಯಸ್ಸಾದರೂ ಕೂಡ ನಮ್ಮ ಕೂದಲು ಸದಾ ಕಪ್ಪಾಗಿರಬೇಕು ಅಂತ ಅಂದ್ಕೊಳ್ಳೋರು ಹೆಚ್ಚಾಗಿ ನಲ್ಲಿಕಾಯನ್ನು ಬಳಸೋದ್ರಿಂದ ಇದು ಸಾಧ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ನಲ್ಲಿಕಾಯಿ ಪೌಡರನ್ನು ತೊಗೊಂಡಿದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಬ್ರಾಹ್ಮಿ ಪೌಡರನ್ನು ತೊಗೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಕೂದಲನ್ನು ಕಪ್ಪಾಗಿಸೋದಕ್ಕೆ, ಉದ್ದವಾಗಿ ದಟ್ಟವಾಗಿ ಬೆಳೆಯುವಂತೆ ಮಾಡುತ್ತೆ. ಜೊತೆಗೆ ಯಾವುದೇ ಒಂದು ಇನ್ಫೆಕ್ಷನ್ ಆಗ್ತಾ ಇದ್ದರೆ, ಕೂದಲು ಬುಡದಿಂದಲೇ ಉದುರ್ತಾ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಭೃಂಗರಾಜ ಪೌಡರನ್ನು ತೊಗೋತಾ ಇದ್ದೀನಿ. ಎಲ್ರಿಗೂ ಗೊತ್ತಿದೆ, ಕೂದಲನ್ನು ಸದಾ ಕಪ್ಪಾಗಿಟ್ಕೋಬೇಕು, ಜೊತೆಗೆ ಉದುರದಂತೆ ತಡೆಗಟ್ಕೋಬೇಕು, ಗ್ರೋತನ್ನು ಹೆಚ್ಚು ಮಾಡ್ಕೋಬೇಕು ಅಂದರೆ ಭೃಂಗರಾಜ ತುಂಬಾ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಈ ಒಂದು ಭೃಂಗರಾಜ ಪೌಡರನ್ನು ಸಹ ತೊಗೊಂಡಿದ್ದೀನಿ. ನಂತರ ಇದರೊಟ್ಟಿಗೆ ಇನ್ನೊಂದು ಪೌಡರ್, ಮ್ಯಾಜಿಕ್ ಪೌಡರ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಶೀಗೆಕಾಯಿ ಪೌಡರನ್ನು ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಕೂದಲನ್ನು ಉದ್ದವಾಗಿ ಕಪ್ಪಾಗಿ ಮತ್ತು ಸಮೃದ್ಧಿಯಾಗಿ ಬೆಳೆಯುವಂತೆ ಮಾಡುತ್ತೆ. ತುಂಬ ನಾವು ಕೆಮಿಕಲ್ ಏನು ಶಾಂಪೂ ಬಳಸ್ತೀವಿ ಅದರ ಬದಲಾಗಿ ಈ ರೀತಿ ಆಗಾಗ ಶೀಗೆಕಾಯಿ ಪೌಡರ್ ಬಳಸೋದು ಕೂಡ ಕೂದಲಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ರೀತಿ ಆಯಿಲ್ಗಳಲ್ಲಿ ಬಳಸೋದು ಒಂದು ನಮ್ಮ ಏನು ವೈಟ್ ಹೇರ್ಸ್ ಹೆಚ್ಚಾಗಿ ಆಗ್ತಾ ಇರುತ್ತೆ ಅದನ್ನು ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಕಹಿ ಬೇವಿನ ಪೌಡರನ್ನು ತೊಗೋತಾ ಇದ್ದೀನಿ. ಹೌದು, ನೀಮ್ ಎಲೆಗಳ ಪೌಡರ್ ಏನು ಬರುತ್ತೆ ಅದನ್ನು ಕೂಡ ತೊಗೋತಾ ಇದ್ದೀನಿ. ಸ್ಕ್ಯಾಲ್ಫಲ್ಲಿ ಇನ್ಫೆಕ್ಷನ್ ಆಗ್ತಾ ಇದೆ ಅಥವಾ ಕಜ್ಜಿಗಳು, ತುರ್ಕೆ, ಕಡ್ತ ಈ ರೀತಿ ಆಗ್ತಾ ಇದ್ದರೆ ಅದರಿಂದ ಸಹ ನಮಗೆ ಹುಟ್ಟಾಗ್ತಾ ಇರುತ್ತೆ, ಅಥವಾ ಕೂದಲು ಬುಡದಿಂದಲೇ ಉದುರಲಿಕ್ಕೆ ಶುರುವಾಗಿರುತ್ತೆ, ಕಟ್ ಕಟ್ಟಾಗ್ತಾ ಇರುತ್ತೆ, ಮಧ್ಯದಲ್ಲೇ ಕಟ್ಟಾಗಿ ಬೀಳ್ತಾ ಇರುತ್ತೆ. ಆ ಸಮಸ್ಯೆಯ ನಿವಾರಣೆಗೆ ತುಂಬಾ ಹೆಲ್ಪ್ ಆಗುತ್ತೆ ನೀಮ್ ಪೌಡರು.
ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಜಟಮಾನ್ಸಿ ಪೌಡರನ್ನು ತೊಗೋತಾ ಇದ್ದೀನಿ. ಹೌದು, ಕೂದಲು ಸಮೃದ್ಧಿಯಾಗಿ ಉದ್ದವಾಗಿ ಕಪ್ಪಾಗಿ ಬೆಳೀಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಉದುರೋದನ್ನು ತುಂಬ ಬೇಗನೆ ಕಡಿಮೆ ಮಾಡುವಂಥ ಒಂದು ಪವರ್ಫುಲ್ ಮೆಡಿಸನ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಜೊತೆಗೆ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಜಟಮಾನ್ಸಿ ಪೌಡರು. ನಂತರ ಇದರೊಟ್ಟಿಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಕರಿಬೇವಿನ ಎಲೆಗಳ ಪೌಡರನ್ನು ಸಹ ತೊಗೊಂಡಿದ್ದೀನಿ. ಕೂದಲು ಕಪ್ಪಾಗಿ ಉದ್ದವಾಗಿ ಬೆಳೆಯುವಂತೆ ಮಾಡುತ್ತೆ, ಉದುರೋದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಪವರ್ಫುಲ್ ಮೆಡಿಸನ್ನು ಕರಿಬೇವಿನ ಎಲೆಗಳ ಪೌಡರು. ನಂತರ ನಾನಿಲ್ಲಿ ಫ್ಲಾಕ್ಸೀಡ್ ಅಥವಾ ಅಗಸೆ ಬೀಜ ಅಂತ ಏನು ಕರಿತೀವಿ ಅದನ್ನು ಒಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ನಂತರ ಒಂದು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು, ಎರಡನ್ನೂ ಕೂಡ ಪೌಡರ್ ಮಾಡಿ ತೊಗೋತಾ ಇದ್ದೀನಿ. ನೋಡಿ, ಅಗಸೆ ಬೀಜ ಮತ್ತು ಮೆಂತ್ಯ ಏನಿದೆ ಕೂದಲನ್ನು ತುಂಬ ಸಾಫ್ಟ್ ಮಾಡುತ್ತೆ, ಒಳ್ಳೆ ಹೊಳಪನ್ನು ನೀಡುತ್ತೆ. ಜೊತೆಗೆ ಏನು ಕೂದಲು ಉದುರ್ತಾ ಇರುತ್ತೆ ಕಡಿಮೆ ಮಾಡಿ ಗ್ರೋತನ್ನು ಹೆಚ್ಚಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಪೌಡರ್ ಮಾಡಿ ತೊಗೊಂಡಿರುವಂಥ ಒಂದು ಅಗಸೆ ಬೀಜ ಮೆಂತ್ಯ ಕಾಳಿನ ಪೌಡರ್ ಏನಿತ್ತು ಎರಡು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದರೊಟ್ಟಿಗೇನೆ ತುಂಬ ಬೇಗನೆ ಏನು ಬಿಳಿ ಆಗ್ತಾ ಇರುತ್ತೆ ಕೂದಲು ಅದನ್ನು ತಡೆಗಟ್ಟಿ ಕೂದಲು ಸೊಂಪಾಗಿ ಬೆಳೆಯುವಂತೆ ಮಾಡ್ತಾ ಹೋಗುತ್ತೆ ಮೆಂತ್ಯ ಮತ್ತು ಅಗಸೆ ಬೀಜ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಕಪ್ಪು ಜೀರಿಗೆ ಅಥವಾ ಒಂದು ಕಲೋಂಜಿ ಸೀಡ್ಸ್ ಏನು ಬರುತ್ತಲ್ಲ ಅದನ್ನು ನಾನಿಲ್ಲಿ ಪೌಡರ್ ಮಾಡಿ ಒಂದು ಎರಡೂವರೆಯಿಂದ ಮೂರು ಟೀ ಸ್ಪೂನ್ ಆಗುವಷ್ಟು ತೊಗೋತಾ ಇದ್ದೀನಿ. ಈ ಒಂದು ಕಪ್ಪು ಜೀರಿಗೆ ಏನು ಬರುತ್ತಲ್ಲ ಕೂದಲಲ್ಲಿ ಮೆಲಾನಿನ್ ಪ್ರೊಡಕ್ಷನನ್ನು ಹೆಚ್ಚಿಸಿ ಕೂದಲು ಕಪ್ಪಾಗಿ ಸದಾ ಕಪ್ಪಾಗಿ ಇರುವಂತೆ ಮಾಡುತ್ತೆ. ಜೊತೆಗೆ ಬೆಳೆಯುವಂಥ ಕೂದಲು ಸಹಿತವಾಗಿ ಕಪ್ಪಾಗಿ ಬೆಳೆಯುವಂತೆ ಮಾಡುತ್ತೆ. ಅಷ್ಟು ಪವರ್ಫುಲ್ ಆಗಿರುವಂಥ ಒಂದು ಪದಾರ್ಥ ಈ ಒಂದು ಕಲೋಂಜಿ ಸೀಡ್ಸ್ ಅಂತ ಅಥವಾ ಕಪ್ಪು ಜೀರಿಗೆ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ಪೌಡರ್ಗಳು ರೆಡಿಯಾಗಿದೆ. ಮ್ಯಾಜಿಕ್ ಮಾಡುತ್ತೆ ಇದಷ್ಟು ಪೌಡರ್ಗಳು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಕೇರಳದ ಮಹಿಳೆಯರು ಏನಿರ್ತಾರೆ ಅವರು ಹೆಚ್ಚಾಗಿ ಈ ಅಷ್ಟು ಪೌಡರ್ಗಳನ್ನು ಹೆಚ್ಚಾಗಿ ಅವರ ಎಣ್ಣೆಯಲ್ಲಿ ಬಳಸೋದ್ರಿಂದಲೇ ಅವರ ಕೂದಲು ಸದಾ ಕಪ್ಪಾಗಿರುತ್ತೆ. ಜೊತೆಗೆ ಜೊತೆಗೆ ತುಂಬ ಬೇಗನೆ ಬಿಳಿ ಕೂದಲು ಕೂಡ ಆಗೋದಿಲ್ಲ. ಅಂದರೆ ಒಂದು ಏಜ್ ಆದ್ರೂ ಕೂಡ ಕೂದಲು ಕಪ್ಪಾಗಿರುತ್ತೆ. ಅದರಲ್ಲೂ ಈ ಒಂದು ಚಿಕ್ಕ ಏಜಿಗೆ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಆ ಒಂದು ಸಮಸ್ಯೆ ಅವ್ರಿಗೆ ಹೆಚ್ಚಾಗಿ ಕಾಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕೆ ಕಾರಣ ಈ ಒಂದು ಪವರ್ಫುಲ್ ಆಗಿರುವಂಥ ಪೌಡರ್ಗಳು ಅಂತಲೇ ಹೇಳ್ಬೋದು. ನ್ಯಾಚುರಲ್ ಡೈ ರೀತಿ ಕೆಲಸ ಮಾಡುವಂಥ ಈ ಒಂದು ಪೌಡರ್ಗಳು. ನೋಡಿ, ಇದಷ್ಟನ್ನು ನಾನಿಲ್ಲಿ ಒಮ್ಮೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಒಂದು ಪೌಡರ್ ರೆಡಿ ಇತ್ತು ಅಂದರೆ ನೀವು ಯಾವಾಗ ಬೇಕಾದರೂ ಈ ಒಂದು ನ್ಯಾಚುರಲ್ ಹೇರ್ ಆಯಿಲನ್ನು ರೆಡಿ ಮಾಡಿಕೊಂಡು ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೋಬೋದು. ನೋಡಿ, ಈ ಒಂದು ಮಿಕ್ಸ್ ಮಾಡ್ಕೊಂಡಿರೋವಂಥ ಪೌಡರ್ ಏನಿರುತ್ತೆ ಇದನ್ನು ಒಂದು ಒಳ್ಳೆ ಹೇರ್ ಪ್ಯಾಕು, ಹೇರ್ ಮಾಸ್ಕ್ ರೀತಿ ಕೂಡ ನೀವು ಬಳಸ್ಕೋಬೋದು. ನಾನಿಲ್ಲಿ ಒಂದಷ್ಟು ಪೌಡರನ್ನು ಎತ್ತಿಟ್ಕೋತಾ ಇದ್ದೀನಿ. ಒಂದೆರಡು ಟೀ ಸ್ಪೂನ್ ಆಗೋಷ್ಟು ಈ ಒಂದು ಪೌಡರನ್ನು ಹಾಕ್ಕೊಳ್ಳಿ. ಅಲೋವೆರಾ ಜೆಲ್ಲು, ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ಲು ಅಥವಾ ಮೊಸರು ಎರಡರಲ್ಲಿ ಒಂದನ್ನು ಸೇರಿಸ್ಕೊಳ್ಳಿ ಅಥವಾ ಎರಡನ್ನೂ ಕೂಡ ಸೇರಿಸ್ಕೊಂಡು ನೀವು ಒಂದೊಳ್ಳೆ ಹೇರ್ ಮಾಸ್ಕ್ ಅಥವಾ ಹೇರ್ ಪ್ಯಾಕ್ ರೀತಿ ಇದನ್ನು ರೆಡಿ ಮಾಡಿಕೊಂಡು ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದನೂ ಕೂಡ ಸಾಕಷ್ಟು ಉಪಯೋಗವನ್ನು ಇದು ಕೂದಲಿಗೆ ನೀಡುತ್ತೆ. ಕೂದಲು ಕಪ್ಪಾಗದಂತೆ ತಡೆಯುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಮ್ಯಾಜಿಕ್ ಪೌಡರ್ ಅಂತಲೇ ಹೇಳ್ಬೋದು. ನೋಡಿ, ನಾನು ಇದಷ್ಟನ್ನು ಎತ್ತಿಟ್ಕೊಂಡಿದ್ದೀನಿ. ಇದರಿಂದ ಒಂದು ಒಳ್ಳೆ ಹೇರ್ ಮಾಸ್ಕನ್ನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊತೀನಿ. ಇನ್ನು ಉಳಿದಿರುವಂಥ ಈ ಒಂದು ಪೌಡರ್ ಏನಿರುತ್ತೆ ಇದರಲ್ಲಿ ನಾವು ಈಗ ಒಂದು ಒಳ್ಳೆಯ ಮ್ಯಾಜಿಕ್ ಹೇರ್ ಆಯಿಲನ್ನು ರೆಡಿ ಮಾಡ್ಕೊಳ್ಳೋಣ. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ಕೊತಾ ಇದ್ದೀನಿ. ಅಥವಾ ನಾವು ರೆಗ್ಯುಲರ್ ಆಗಿ ಹರಳೆಣ್ಣೆ ಹಾಕೋತೀವಿ ಅಥವಾ ಬಾದಾಮ್ ಆಯಿಲ್ ಹಾಕೋತೀವಿ ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ನೀವಿಲ್ಲಿ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಾದ್ಮೇಲೆ ಚೆನ್ನಾಗಿ ಈ ಒಂದು ಪೌಡರು ಮತ್ತು ಎಣ್ಣೆಯನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾವು ಕೊಬ್ಬರಿ ಎಣ್ಣೆ ಹಾಕ್ತಿದ್ದಂಗೆ ಅದರ ಒಂದು ಕಲರನ್ನು ನೀವು ನೋಡ್ಬೋದು. ನ್ಯಾಚುರಲ್ ಕಲರು ಈ ಒಂದು ಆಯಿಲಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಗಂಟುಗಳೇನು ಇರಬಾರ್ದು, ಆ ರೀತಿ ಚೆನ್ನಾಗಿ ಈ ಒಂದು ಹೇರ್ ಆಯಿಲನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಪೌಡರು ಮತ್ತು ಆಯಿಲನ್ನು ಚೆನ್ನಾಗಿ ಒಮ್ಮೆ ಕಲಿಸ್ಕೊಳ್ಳಿ. ನಾವು ಪ್ರತಿದಿನ ಅಪ್ಲೈ ಮಾಡ್ಕೋತೀವಿ ಅಂದರೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಪೌಡರ್ ಹಾಕ್ಕೊಂಡು ನೀವು ಈ ಒಂದು ಎಣ್ಣೆಯನ್ನು ಹೀಗೇ ಬರೀ ಕಾಯಿಸುವಂಥ ಅವಶ್ಯಕತೆ ಇಲ್ಲ, ಹಾಗೆ ಕೂಡ ಅಪ್ಲೈ ಮಾಡ್ಕೋಬೋದು. ಇದನ್ನು ಸ್ಟೋರ್ ಮಾಡ್ಕೋತೀವಿ ಅಂದರೆ ನೀವು ಇದನ್ನು ಸ್ವಲ್ಪ ಕಾಯಿಸ್ಕೊಳ್ಬೇಕಾಗತ್ತೆ. ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಕಾಯಿಸ್ಕೊಂಡು ನಂತರ ಶೋಧಿಸಿ ಇದನ್ನು ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಎರಡರಿಂದ ಮೂರು ತಿಂಗಳವರೆಗೆ ಆರಾಮಾಗಿ ನೀವು ಸ್ಟೋರ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಈ ಒಂದು ಎಣ್ಣೆಯನ್ನು ಫ್ಲೇಮನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು, ಅಂದರೆ ಮೀಡಿಯಮ್ಮು ಬೇಡ, ಯಾಕಂದರೆ ನಾವಿಲ್ಲಿ ಪೌಡರನ್ನು ಹಾಕ್ಕೊಂಡಿರೋದ್ರಿಂದ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ಒಂದು ಎಣ್ಣೆಯನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಅಥವಾ ಒಂದು ಐದು ನಿಮಿಷಗಳವರೆಗೆ ಚೆನ್ನಾಗಿ ಕಾಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ನೊರೆ ಬರಲಿಕ್ಕೆ ಶುರುವಾಗಿದೆ ಅಂದರೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಯಾಕಂದರೆ ಪೌಡರ್ ಹಾಕಿದ್ದೀವಿ, ತಳ ಹಿಡಿದ್ಬಿಡುತ್ತೆ, ಕೆಳಗಡೆ ಸೀದಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಈ ರೀತಿ ಕೈ ಆಡಿಸ್ತಾನೆ ಇದನ್ನು ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಅಂದರೆ ಈ ಸಾಕಷ್ಟು ನೊರೆ ಪ್ರಮಾಣ ಏನು ಬರ್ತಾ ಇರುತ್ತೆ ಅದು ಕಂಪ್ಲೀಟಾಗಿ ಕಡಿಮೆ ಆದರೆ ಸಾಕಾಗತ್ತೆ. ಇದಾಗಿದೆ ಅಂಥೇಳಿ ನೋಡಿ, ಇದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಹಾಗೆ ಬಿಡ್ತಾ ಇದ್ದೀನಿ. ಒಂದು ನಾಲ್ಕೈದು ಗಂಟೆಗಳವರೆಗೇನಾದರೂ ನೀವು ಇದನ್ನು ಹಾಗೆ ಬಿಡಬೇಕು. ಅಥವಾ ನಾವು ರಾತ್ರಿ ಪೂರ ಹಾಗೆ ಬಿಟ್ಬಿಟ್ಟು ಮಾರನೇ ದಿನ ಇದನ್ನು ಶೋಧಿಸ್ಕೋತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೋಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಒಂದು ವಿಧಾನದಲ್ಲಿ ಎಣ್ಣೆಯನ್ನು ಶೋಧಿಸ್ಕೊಳ್ಳಿ. ಆ ಒಂದು ನಾವು ಏನು ಪೌಡರ್ಗಳನ್ನು ಹಾಕಿದ್ವಲ್ಲ ಅದರ ಚಿಕ್ಕ ಚಿಕ್ಕ ಪೀಸ್ಗಳು ಕೆಲವೊಬ್ಬರಿಗೆ ಕೈಗೆ ಹಾಗೆ ಸಿಗ್ತಾ ಇರುತ್ತೆ, ಅಥವಾ ಹೇರ್ ವಾಶ್ ಮಾಡುವಂಥ ಸಮಯದಲ್ಲಿ ತುಂಬ ಕಿರಿಕಿರಿ ಅನಿಸುತ್ತೆ, ಅದಕ್ಕೋಸ್ಕರ ಶೋಧಿಸ್ಕೋಬೇಕು. ಅಥವಾ ನಾವು ಹಾಗೆ ಹಚ್ಕೋತೀವಿ ಅಂದರೆ ಏನೂ ತೊಂದರೆ ಇಲ್ಲ, ಖಂಡಿತವಾಗ್ಲೂ ತುಂಬಾ ಒಳ್ಳೆಯದು. ಹಾಗೆ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ನೋಡಿ, ಆ ಒಂದು ಚಿಕ್ಕ ಚಿಕ್ಕ ಪೀಸ್ಗಳೇನಿರುತ್ತೆ ಅದನ್ನೆಲ್ಲ ನಾನಿಲ್ಲಿ ತೆಕ್ಕೊಂಡಿದ್ದೀನಿ. ಈ ಒಂದು ಎಣ್ಣೆಯನ್ನು ನಾನಿಲ್ಲಿ ಶೋಧಿಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ಕೇರಳದ ಮಹಿಳೆಯರು ರೆಗ್ಯುಲರ್ ಆಗಿ ಬಳಸುವಂಥ ಈ ಒಂದು ಡೈ ರೀತಿ ಕೆಲಸ ಮಾಡುವಂಥ ಹೇರ್ ಆಯಿಲು ರೆಡಿಯಾಗಿದೆ. ಖಂಡಿತವಾಗ್ಲೂ ಇದನ್ನು ನೀವು ಕೆಲವೇ ಕೆಲವು ದಿನಗಳವರೆಗೆ ಬಳಸಿ ನೋಡಿ, ಆ ಒಂದು ವ್ಯತ್ಯಾಸ ನಿಮಗೇನೆ ತಿಳಿತಾ ಹೋಗುತ್ತೆ. ನೀವು ಇದನ್ನು ಹಚ್ಚಿ ಒಂದು ಗಂಟೆ ಅಥವಾ ಒಂದು ಅರ್ಧ ಗಂಟೆಗಳ ನಂತರ ನೀವು ಹೇರ್ ವಾಶನ್ನು ಮಾಡ್ತಾ ಬನ್ನಿ. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಕೂಡ ಅಪ್ಲೈ ಮಾಡ್ಕೋಬೋದು. ನಿಮಗೆ ವಯಸ್ಸಾದ್ರೂ ಕೂಡ ಕೂದಲು ಒಂದು ಸಹಿತವಾಗಿ ಕಪ್ಪಾಗೋದಿಲ್ಲ, ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ನಾನು ಕೇಳಿ ತಿಳ್ಕೊಂಡು ಮಾಡಿರುವಂಥ ಒಂದು ಹೇರ್ ಆಯಿಲ್ ಇದು ಅಂತಲೇ ಹೇಳ್ಬೋದು. ಸಾಕಷ್ಟು ದಿನಗಳಿಂದ ಬಳಸ್ತಾ ಇರುವಂಥ ಈ ಒಂದು ಹೇರ್ ಆಯಿಲು ಒಂದು ಒಳ್ಳೆಯ ರಿಸಲ್ಟನ್ನು ಕೂಡ ನೀಡ್ತಾ ಬಂದಿದೆ. ಅದಕ್ಕೋಸ್ಕರನೇ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ತುಂಬ ಪ್ಯೂರ್ ಆಗಿರುವಂಥ, ತುಂಬಾ ಯೂಸ್ ಆಗುವಂಥ, ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ ಇದು ಅಂತಲೇ ಹೇಳ್ಬೋದು. ನಾವು ವೈಟ್ ಹೇರ್ಸ್ ಆಗ್ತಿದ್ದಂಗೆ ನಾವು ಅದನ್ನು ಕವರ್ ಮಾಡ್ಕೊಳ್ಳೋದಕ್ಕೆ ಕೆಮಿಕಲ್ ಡೈಗಳನ್ನು ಹಚ್ಕೊಳ್ಳೋದ್ರ ಬದಲಾಗಿ ನಾವು ಪ್ರತಿದಿನ ಬಳಸುವಂಥ ಎಣ್ಣೆಯನ್ನು ಈ ರೀತಿ ಮಾಡಿ ಹಚ್ಚುತ್ತಾ ಬಂದರೆ ಸಾಕು, ನಮ್ಮ ಕೂದಲಿಗೆ ಒಂದು ಒಳ್ಳೆ ಡೈ ರೀತಿ ಕೆಲಸ ಮಾಡುತ್ತೆ. ಅದು ಕೂಡ ತುಂಬ ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ತುಂಬ ಚಿಕ್ಕ ಏಜಿಗೆ ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅಂಥವ್ರು ಇದನ್ನು ಬಳಸಿ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಬೇಗನೆ ಕೂದಲು ಕಪ್ಪಾಗಲಿಕ್ಕೆ ಶುರುವಾಗುತ್ತೆ, ಜೊತೆಗೆ ಆಗುವಂಥದ್ದನ್ನು ತಡೆಗಟ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ಮಾಡ್ಕೊಂಡಿರುವಂಥ ಆಯಿಲನ್ನು ನೀವು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡು ಎರಡರಿಂದ ಮೂರು ತಿಂಗಳವರೆಗೆ ಆರಾಮಾಗಿ ಬಳಸ್ಕೋಬೋದು. ನಾನು ಮೊದಲೇ ಹೇಳಿದಾಗೆ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೋತೀವಿ ಅಂದರೆ ಹಾಗೆಯೇ ನೀವು ಸ್ವಲ್ಪ ಪೌಡರ್ ಹಾಕ್ಕೊಳ್ಳಿ, ನಂತರ ಆಯಿಲನ್ನು ಹಾಕಿ ಮಿಕ್ಸ್ ಮಾಡಿ ಹಾಗೆ ಕೂಡ ಅಪ್ಲೈ ಮಾಡ್ಕೋಬೋದು. ಅಥವಾ ನಾವು ಇದನ್ನು ಸ್ಟೋರ್ ಮಾಡ್ಕೋತೀವಿ ಅಂದರೆ ಈ ರೀತಿ ಬಿಸಿ ಮಾಡಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ನೀವು ಆರಾಮಾಗಿ ಸಾಕಷ್ಟು ತಿಂಗಳವರೆಗೆ ಇದನ್ನು ಬಳಸ್ಕೋಬೋದು. ಖಂಡಿತವಾಗ್ಲೂ ಈ ರೀತಿ ಹೇರ್ ಆಯಿಲನ್ನು ಒಮ್ಮೆ ಮಾಡಿ ಅದನ್ನು ಬಳಸಿ ನೋಡಿ, ಒಂದು ಅದ್ಭುತವಾದಂಥ ರಿಸಲ್ಟನ್ನು ನೀಡುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ಳೋದಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತೇನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.